ತಂದೆಯವರು ಒಳ್ಳೆ ಹ್ಯಾಂಡ್ ರೈಟಿಂಗ್ ಉಂಟಲ್ಲ, ಇದನ್ನು ಕುರಾನಿಗೆ ಬಳಸಿದರೆ ಒಳ್ಳೆ ಮಹತ್ವ ಇರ್ಬೋದು ಅಂತ ಹೇಳಿ Quran ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಭಾರತದಲ್ಲಿ ಮಹಿಳೆಯರು ಬರೆದ ಮೂರನೇ ಮಹಿಳೆ ಆಗಿದ್ದಾಳೆ, ಹೆಣ್ಮಗಳಾಗಿದ್ದಾಳೆ ನಮ್ಮ ಸಜಿಲಾ.
302 ಡೇಸ್, ದಿನಕ್ಕೆ 8 ಗಂಟೆ, ಒಂದು ಪೇಜ್ ಬರೀಲಿಕ್ಕೆ 4 ಗಂಟೆ ಬೇಕಾಗ್ತಾ ಇತ್ತು. ಬರಿತಾ ಇದ್ದದ್ದು ಇಂಕಲ್ಲಿ ಕಲಂ ಯೂಸ್ ಮಾಡಿ ಬರಿತಾ ಇದ್ದದ್ದು.
ಒಂದು ಸಾಧನೆ ನನ್ನ ಮಗಳಿಗೆ ಮಾಡ್ಬೋದು ಅಂತೇಳಿ ನಾನು ಹೇಳಿದೆ. ನೋಡು, ನೀನು Quran ಬರೆಯಲು ಪ್ರಾರಂಭಿಸು ನೋಡೋಣ ಎಂಬ ಒಂದು ಇಚ್ಛೆಯಿಂದ ಅದಕ್ಕಿರುವ ಎಲ್ಲ ಸಲಕರಣೆಗಳನ್ನು ಪೂರೈಸಿ ಸ್ಟಾರ್ಟ್ ಮಾಡಲು ಹೇಳಿದೆ. ಅದು ಒಂಚೂರು ವಿಶುದ್ಧ Quran ಆದ ಕಾರಣ ಯಾವುದೇ ತಪ್ಪುಗಳು ಬರಬಾರದು, ಅಥವಾ ಕಿಬ್ಲಾಗೆ ಒಂದೇ ಡೈರೆಕ್ಷನ್ಗೆ ಕೂತು ಬರಿಬೇಕಿತ್ತು. ಕೆಳಗಡೆ ಇಟ್ಟು ಉಳಿದವುಗಳು ಬರೆಯುವ ಹಾಗೆ ಬರೆಯಲಿಕ್ಕೆ ಸಾಧ್ಯ ಇಲ್ಲದ ಸುಮಾರು 152 ಚಾರ್ಟ್ ಪೇಪರನ್ನು ಯೂಸ್ ಮಾಡಿದ್ದೀವಿ ಇದಕ್ಕೆ. ಸುಮಾರು 15 ಬಾಟಲ್ ಕ್ಯಾಲಿಗ್ರಾಫಿ ಇಂಕು, ಆಮೇಲೆ ಪೆನ್ಸಿಲಲ್ಲಿ ಸೂಕ್ಷ್ಮತೆಗೆ ಬರೆದಾಗ ಅದನ್ನು ರಬ್ ಮಾಡಲಿಕ್ಕೆ ಒಂದು 100ರಷ್ಟು ಎರೇಸರನ್ನು ಯೂಸ್ ಮಾಡಿದ್ದಾಳೆ.
ನಾನು Fathima Sajla Ismail ಫ್ರಮ್ ಬೈತಡ್ಕ. ನನ್ನ ತಂದೆ BP Ismail Haji, ತಾಯಿ ಜೊಹ್ರಾ ಜಾಸ್ಮಿನ್. ನಾನು 9th to +2ವರೆಗೆ Albanath Islamic Arts and Science College ಚೆರ್ವಾಡಿಯಲ್ಲಿ ಕಲಿತದ್ದು. ನೆಕ್ಸ್ಟ್ BCom ಕಲಿತದ್ದು ಮರ್ಕಜುಲ್ ಹುದಾ ವುಮೆನ್ಸ್ ಕಾಲೇಜ್ ಕುಂಬ್ರದಲ್ಲಿ. ಬನಾತಲ್ಲಿರುವಾಗ ಅಲ್ಲಿಯ ಮಕ್ಕಳೆಲ್ಲ ಮಾಡೋದನ್ನು ಕಂಡು ಹಾಗೆ ಸ್ವಲ್ಪ ಸ್ವಲ್ಪ ಮಾಡಿ ಕಲ್ತದ್ದು. ಇಲ್ಲಿ ಮನೆಯಲ್ಲಿ ಬಂದು ಕೊರೋನಾ ಟೈಮಲ್ಲಿ ಕ್ಯಾಲಿಗ್ರಫಿ ಮಾಡ್ತಾ ಇದ್ದೆ. ಆಗ ಅದನ್ನು ಕಂಡು ತಂದೆಯವರು ಒಳ್ಳೆ ಹ್ಯಾಂಡ್ ರೈಟಿಂಗ್ ಉಂಟಲ್ಲ, ಇದನ್ನು ಕುರಾನಿಗೆ ಬಳಸಿದರೆ ಒಳ್ಳೆ ಮಹತ್ವ ಇರ್ಬೋದು ಅಂತ ಹೇಳಿ Quran ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. 2021 ಜಾನ್ವರಿಯಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ. ಮತ್ತು 25 ಡೇಸ್ ಬರೆದು ಹೆಲ್ತ್ ಇಶ್ಯೂಸ್ ಬಂದ ಕಾರಣ ಅದನ್ನು ನಿಲ್ಲಿಸಿ ಮತ್ತೆ 2024 ಅಕ್ಟೋಬರಲ್ಲಿ ಸ್ಟಾರ್ಟ್ ಮಾಡಿ ಆಗಸ್ಟ್ 2025 ಪೂರ್ತಿ ಮಾಡಿದ್ದೇನೆ. ಇಲ್ಲ, ಅಪ್ಪ ಹೇಳಿದ ಕಾರಣ ಸ್ಟಾರ್ಟ್ ಮಾಡಿದೆ. ಅಪ್ಪನೆಲ್ಲ ಸಪೋರ್ಟ್ ಕೂಡ ಇದಕ್ಕಿತ್ತು. ಅದಕ್ಕೆ ಬೇಕಾದ ಮೆಟೀರಿಯಲ್ಸ್ ಎಲ್ಲ ಇಲ್ಲೆಲ್ಲೂ ಸಿಗ್ತಾ ಇರಲಿಲ್ಲ, ಇದ್ದ ಸ್ಥಳಕ್ಕೆ ಹೋಗಿ ತಂದು ಕೊಡ್ತಾಯಿದ್ರು. ಫಸ್ಟ್ ಅದನ್ನು ಪೆನ್ಸಿಲಲ್ಲಿ ಬರಿತಾ ಇದ್ದೆ ಸೂಕ್ಷ್ಮತೆಗಾಗಿ. ತಪ್ಪಿದ್ರೆ ಆಗಲೇ ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಮಾಡಿ ಮತ್ತು ಇಂಕಲ್ಲಿ ಬರೆದು ಅದನ್ನು ಚೆಕ್ ಮಾಡಿ ಎಲ್ಲ ಕರೆಕ್ಷನ್ ಮಾಡ್ತಾ ಇದ್ದೆ. ದಿನ ಬರಿತಾ ಇದ್ದೆ. ಮನೆಯಿಂದ ತುಂಬ ಸಪೋರ್ಟ್ ಸಿಕ್ಕಿತ್ತು. ತಮ್ಮಂದಿರು, ತಂಗಿ ಎಲ್ಲ ಇದಕ್ಕೆ ಬೇಕಾಗಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಕಾಲೇಜಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಸಪೋರ್ಟ್ ಕೂಡ ಇತ್ತು. 302 ಡೇಸ್, ದಿನಕ್ಕೆ 8 ಗಂಟೆ, ಒಂದು ಪೇಜ್ ಬರೀಲಿಕ್ಕೆ 4 ಗಂಟೆ ಬೇಕಾಗ್ತಾ ಇತ್ತು. ಬರಿತಾ ಇದ್ದದ್ದು ಇಂಕಲ್ಲಿ ಕಲಂ ಯೂಸ್ ಮಾಡಿ ಬರಿತಾ ಇದ್ದದ್ದು. ಕ್ಯಾಲಿಗ್ರಫಿ ಅಂತ ಸಪ್ರೇಟಾಗಿ ಏನು ಕಲಿಸಲಿಲ್ಲ, ಅರಬಿಕ್ ಕಲಿಸಿ ಕೊಡ್ತಾಯಿದ್ರು. ಮತ್ತು ಬನಾತಲ್ಲಿ ಹೋಗಿ ಹ್ಯಾಂಡ್ ರೈಟಿಂಗ್ ಎಲ್ಲ ಸ್ವಲ್ಪ ಡೆವಲಪ್ ಆಗಿ ಕ್ಯಾಲಿಗ್ರಫಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಈಗ ಪ್ರೌಡ್ ಆಗ್ತಾ ಉಂಟು. ಮನೆಯಲ್ಲಿ ಅಪ್ಪ, ಅಮ್ಮ, ತಮ್ಮಂದಿರು, ತಂಗಿ, ಫ್ಯಾಮಿಲಿಯಲ್ಲಿ ಎಲ್ಲ ಕೂಡ ಬಂದು ನೋಡ್ತಾ ಎಲ್ಲ ಇರುವಾಗ ತುಂಬ ಪ್ರೌಡ್ ಆಗ್ತದೆ. ಇನ್ನು ಇದಕ್ಕಿಂತ ದೊಡ್ಡ ಸಾಧನೆ ಏನಾದರೂ ಮಾಡಬೇಕು ಅಂತ ಅನಿಸ್ತಾ ಉಂಟು.
ತುಂಬ ಹೆಮ್ಮೆ ಎನಿಸ್ತಾ ಇದೆ. ತಂದೆಯಾಗಿ ನನ್ನ ಜೀವನದಲ್ಲಿ ಅತಿ ಸಂತೋಷದ ಕ್ಷಣವನ್ನು ಅನುಭವಿಸ್ತಾ ಇದ್ದೇನೆ. ಈ ನಶ್ವರ ಲೋಕದಲ್ಲಿ ನಮ್ಮ ಅತಿ ದೊಡ್ಡ ಆಸ್ತಿ ಎಂಬುದೇ ನಮ್ಮ ಮಕ್ಕಳು. ಅವರು ಇಂಥ ಸಾಧನೆ ತೋರಿಸಿದಾಗ ತಂದೆಯಾದವನಿಗೆ ಹೆಮ್ಮೆಗಿಂತ ದೊಡ್ಡದು ಇನ್ನೇನಿಲ್ಲ. ಜೀವನದಲ್ಲಿ ನಾವು ಸಾಧಿಸಿದ ಎಷ್ಟೋ ನಮ್ಮ ಸಂಪತ್ತಿರ್ಬೋದು, ಇನ್ನಿತರ ಯಾವುದೇ ಸ್ಥಾನಮಾನ ಇರ್ಬೋದು, ಬಟ್ ನಮ್ಮ ಮಕ್ಕಳು ಇಂಥ ಒಂದು ಉನ್ನತ ಕೆಲಸವನ್ನು ಮಾಡಿದಾಗ ನಮಗೆ ಅದಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಎಂಬುದೇ ನನ್ನ ಭಾವನೆ. ಮಗಳು ಕಲೀತಾ ಇದ್ದಳು, ಅವಳು ಬರೀತಾ ಇದ್ದಳು. ಸುರು ಸುರಲ್ಲಿ ನಾನು ಅಂದ್ಕೊಂಡೆ, ಇದು ಏನಪ್ಪ ಏನೋ ಪೇಪರ್ ಇಟ್ಟು ಅದರಲ್ಲಿ ಬರೆದು ಪೇಂಟ್ ಮಾಡ್ತಾ ಇದ್ದಾಳೆ ಎಂದು ಡೌಟು ನನಗೂ ಇತ್ತು. ಹಾಗೆ ನೋಡ್ತಾ ನೋಡ್ತಾ ಇರುವಾಗ ಇಲ್ಲ, ಅವಳು ಬರೀತಾ ಇಲ್ಲ, ಆ ಥರ ಬರೀತಾ ಇಲ್ಲ, ಡೈರೆಕ್ಟ್ ಬರೀತಾ ಇದ್ದಳು. ಅದು ನೋಡಿದಾಗ ನನಗೂ ಏನೋ ಒಂದು ಸಾಧನೆ ನನ್ನ ಮಗಳಿಗೆ ಮಾಡ್ಬೋದು ಅಂತೇಳಿ ನಾನು ಹೇಳಿದೆ, ನೋಡು ನೀನು Quran ಬರೆಯಲು ಪ್ರಾರಂಭಿಸು ನೋಡೋಣ ಎಂಬ ಒಂದು ಇಚ್ಛೆಯಿಂದ ಅದಕ್ಕಿರುವ ಎಲ್ಲ ಸಲಕರಣೆಗಳನ್ನು ಪೂರೈಸಿ ಸ್ಟಾರ್ಟ್ ಮಾಡಲು ಹೇಳಿದೆ. ನಾನು ಅನಿಸಿದ್ದಕ್ಕಿಂತ ಎಷ್ಟೋ ಉತ್ತಮವಾಗಿ ನನ್ನ ಮಗಳು ಬರೀತಾ ಇದ್ದಳು. ಅದು ಒಂಚೂರು ವಿಶುದ್ಧ Quran ಆದ ಕಾರಣ ಯಾವುದೇ ತಪ್ಪುಗಳು ಬರಬಾರದು, ಅಥವಾ ಕಿಬ್ಲಾಗೆ ಒಂದೇ ಡೈರೆಕ್ಷನ್ಗೆ ಕೂತು ಬರೀಬೇಕಿತ್ತು, ಕೆಳಗಡೆ ಇಟ್ಟು ಉಳಿದವುಗಳು ಬರೆಯುವ ಹಾಗೆ ಬರೆಯಲಿಕ್ಕೆ ಸಾಧ್ಯ ಇಲ್ಲದ ಕಾರಣ ತುಂಬ ಕಷ್ಟ ಇತ್ತು. ಅವನ್ನೆಲ್ಲವನ್ನು ಸಾಧಿಸಿ ಈಗ ನನ್ನ ಮಗಳು ಅದನ್ನು ಸಮುದಾಯಕ್ಕೆ ಸಮರ್ಪಣೆ ಮಾಡಿದ್ದಾಳೆ. ಅದಕ್ಕಿಂತ ದೊಡ್ಡ ಒಂದು ಸಾಧನೆ ನಾನು ಕಾಣ್ತಾ ಇಲ್ಲ.
ಸುಮಾರು 152 ಚಾರ್ಟ್ ಪೇಪರನ್ನು ಯೂಸ್ ಮಾಡಿದ್ದೀವಿ ಇದಕ್ಕೆ. ಸುಮಾರು 15 ಬಾಟಲ್ ಕ್ಯಾಲಿಗ್ರಾಫಿ ಇಂಕು, ಆಮೇಲೆ ಪೆನ್ಸಿಲಲ್ಲಿ ಸೂಕ್ಷ್ಮತೆಗೆ ಬರೆದಾಗ ಅದನ್ನು ರಬ್ ಮಾಡಲಿಕ್ಕೆ ಒಂದು 100ರಷ್ಟು ಎರೇಸರನ್ನು ಯೂಸ್ ಮಾಡಿದ್ದಾಳೆ. ಇದನ್ನು ಸಾಧಾರಣ ಈಗ ನಾವು ತಿಳಿದ ಹಾಗೆ ಎಲ್ಲರೂ ಪೆನ್ನಲ್ಲಿ ಬರೆಯುತ್ತಾ ಇರುವಾಗ ಅಥವಾ ಪಾಂಟ್ ಪೆನ್ನಲ್ಲಿ ಬರೆಯುತ್ತಾ ಇರುವಾಗ ನನ್ನ ಮಗಳು ಡಿಪ್ ಮಾಡಿ ಬರೆದಿದ್ದಾಳೆ. ಪ್ರತಿಯೊಂದು ಅಕ್ಷರವನ್ನು ಡಿಪ್ ಮಾಡಿ, ನಾವೇನು ಕಲಮ್ ಅಂತ ಹೇಳ್ತೀವಿ, ಅದರಲ್ಲಿ ಬರೆದಿದ್ದಾಳೆ. ನಾವು ತಿಳಿದ ಹಾಗೆ ಭಾರತದಲ್ಲಿ ಮಹಿಳೆಯರು ಬರೆದ ಮೂರನೇ ಮಹಿಳೆ ಆಗಿದ್ದಾಳೆ, ಹೆಣ್ಮಗಳಾಗಿದ್ದಾಳೆ ನಮ್ಮ ಸಜಿಲ. ಹಾಗೆ ಈಗ ತಿಳಿದು ಬರ್ತಾ ಇರುವುದು ಡಿಪ್ಪಲ್ಲಿ ಬರೆದಿರುವಂಥ ಮಹಿಳೆ ಈಗ ನಾವು ಎಲ್ಲರೂ ಸರ್ಚ್ ಮಾಡ್ತಾ ಇದ್ದಾರೆ. ಜಗತ್ತಲ್ಲೇ ಬೇರೆ ಯಾರು ಬರೆದದಾಗಿ ತೋರಿಸ್ತಾ ಇಲ್ಲ. ವಾಸ್ತವಿಕತೆ ಏನಂತೇಳಿ ಇನ್ನೂ ನೋಡಬೇಕಾಗಿದೆ. ನಮ್ಮ ಇವಳು ಕಲಿತ ಸಂಸ್ಥೆಯವರು ಅದನ್ನು ಲಿಮ್ಕಾ ದಾಖಲೆಗೆ ಆಲ್ರೆಡಿ ಅಪ್ಲೈ ಮಾಡಿರಬೇಕು, ಮಾಡ್ತಾ ಇದ್ದಾರೆ. ನೋಡುವಾಗ ತುಂಬ ಹೇಳತೀರದಷ್ಟು ಸಂತೋಷದಿಂದ ನಮ್ಮ ಕುಟುಂಬವೇ, ಇಡೀ ಕುಟುಂಬವೇ ಇದನ್ನು ಈಗ ನಾವು ಅನುಭವಿಸ್ತಾ ಇದ್ದೇವೆ. ಬರೆಯುವಾಗ ಅವಳಿಗೆ ತುಂಬ ಅಂದರೆ ಅವಳಿಗೆ ಹಸಿವಾಗ್ತಾ ಇರಲಿಲ್ಲ, ಬಾಯಾರಿಕೆ ಇರಲಿಲ್ಲ. ಊಟಕ್ಕೆ ತಿಂಡಿಗೆ ನಾವು ಕರೀಬೇಕಿತ್ತು. ಅಂದರೆ ಒಂಥರ ಅದರಲ್ಲಿ ಅವಳು ಮುಳುಗುತ್ತಾ ಇದ್ದಳು. ಅಷ್ಟು ಅಂದರೆ ಒಂದು ಚೂರು ಆ ಕಡೆ ಈ ಕಡೆ ಅವಳ ಕಣ್ಣು ಕೈಯು ಹೋದರೆ ಈ ಬರವಣಿಗೆ ತಪ್ಪಿ ಹೋಗುವ ಸಾಧ್ಯತೆ ಇರುತ್ತದೆ, ಮಿಸ್ಟೇಕ್ ಬರುವ ಸಾಧ್ಯತೆ ಇರುತ್ತದೆ. ಅಷ್ಟು ಅದರಲ್ಲಿ ಅವಳು ಸಮರ್ಪಕವಾಗಿ ಅವಳ ಇಡೀ ಶರೀರವನ್ನು ಅದರಲ್ಲೇ ಅವಳು ಏನು ವಿನಿಯೋಗಿಸುತ್ತಾ ಇದ್ದಳು. ಸ್ಟಾರ್ಟಿಂಗಲ್ಲಿ ಒಮ್ಮೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದರು, ಪುನಃ ಕಾರಣಾಂತರಗಳಿಂದ ಅದು ನಿಂತು ಹೋಯಿತು. ಆಮೇಲೆ ಈಗ 24 ಅಕ್ಟೋಬರಿಂದ ಪುನಃ ಚಾಲು ಮಾಡಿದಾಗ ಹಳೆಯ ಒಂದು 3 ಕಾಂಡದಷ್ಟು ಪೇಪರಲ್ಲಿ ಬರೆದಿದ್ಲು. ಅದು ಏನೋ ಇಂಕ್ ಪ್ರಾಬ್ಲಮಿಂದ ಒಂದಕ್ಕೊಂದು ಅಂಟಿ ಉಪಯೋಗ ಮಾಡಲಿಕ್ಕೆ ಕಷ್ಟ ಅಂತ ಕಾಣುವಾಗ ಪುನಃ ಒಂದನೇ ಕಾಂಡದಿಂದಲೇ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿ ಆಗಸ್ಟ್ 25 ಸೆಕೆಂಡ್ಗೆ ಅದು ಮುಕ್ತಾಯಗೊಳಿಸಲು ಸಾಧ್ಯವಾಯಿತು. ಮಗಳು ಬರೆದದನ್ನು ಈಗ ಆಲ್ರೆಡಿ ಒಂದು 5 ಸಲದ ಚೆಕ್ಕಿಂಗ್ ಮಾಡಿ ಆಗಿದೆ. ಈಗ ಪುನಃ ಮಾಡ್ತಾ ಇದ್ದೇವೆ. ಎಲ್ಲೋ ನಮ್ಮ ದೃಷ್ಟಿಯಲ್ಲಿ ತಪ್ಪುಗಳು ಕಾಣಿಸ್ತಾ ಇಲ್ಲ. ಬಟ್ Quran ಅಂತ ಹೇಳಿದರೆ ಆಲ್ರೆಡಿ ಈಗ ಎಲ್ರಿಗೂ ತಿಳಿದ ಹಾಗೆ Quran ಯಾವುದು DTP ಮಾಡಿ ಪ್ರಿಂಟ್ ಮಾಡುವುದಿಲ್ಲ. ಈಗ ಸೌದಿಯಿಂದ ಮದೀನಿಂದ ಬರುವ Quran ಆದರೂ ಒಬ್ಬರು ಬರೀತಾರೆ, ಬರೆದದನ್ನೇ ಪ್ರಿಂಟ್ ಮಾಡ್ತಾರೆ. ಬಟ್ ನಮ್ಮ ಇತರ ಲ್ಯಾಂಗ್ವೇಜ್ ಥರ DTP ಮಾಡಿ Quran ಮಾಡೋದಿಲ್ಲ. ಇದು Quran ಆದ ಕಾರಣ ನಮ್ಮ ಏನು ನಮ್ಮ ಸಾಧ್ಯತೆ ಇದೆ ಅದರ ಸಾಧ್ಯವಾದಷ್ಟು ನಾವು ಪ್ರಯತ್ನಿಸ್ತಾನೇ ಇದ್ದೀವಿ. ಅನಾವರಣಗೊಳಿಸಿದರೂ ಆ ಚೆಕ್ಕಿಂಗ್ ಇನ್ನೂ ನಿಲ್ಲಿಸಲಿಲ್ಲ, ಇನ್ನೂ ಮಾಡ್ತಾನೇ ಇದ್ದೀವಿ. ಅಲ್ಲ, ನಮ್ಮ ಈಗಿನ ಕಾಲದಲ್ಲಿ ನಾವು ಇಸ್ಲಾಮಿಕ್ ಏನು ಕಲಿಸ್ತೀವಿ ಅದಷ್ಟೇ ಆಸಕ್ತಿಯಿಂದ ನಾವು ಬೌದ್ಧಿಕ ನಾವು ಕಲೀಲೇಬೇಕು, ಕಡ್ಡಾಯವಾಗಿದೆ ಅದು. ನಮ್ಮ ಇಸ್ಲಾಂ ಯಾವತ್ತೂ ಕಲಿಕೆಗೆ ಹಿಂದೇಟು ಹಾಕಲಿಲ್ಲ. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೊದಲ ಮಾತೇ ನೀವು ಕಲೀರಿ ಅಂತೇಳಿ, ನೀವು ಬರೆಯಿರಿ ಅಂತೇಳಿ. ಆಗ ಇಸ್ಲಾಂ ಯಾವುದಕ್ಕೂ ಹೆಣ್ಮಕ್ಕಳನ್ನು ಹಿಂಜರಿಸ್ತಾ ಇಲ್ಲ. ಬಟ್ ಕೆಲವು ಅದಕ್ಕಿರುವ ಕೆಲವು ಕಟ್ಟುಪಾಡುಗಳಿರ್ತದೆ, ಅದರ ಒಳಗಡೆ ನಿಂತು ಎಲ್ಲೂ ಕಲಿಬೋದು, ಯಾವುದು ಕಲಿಬೋದು, ಯಾವುದಕ್ಕೂ ಎಲ್ಲೂ ತೊಂದರೆ ಆಗ್ತಾ ಇಲ್ಲ. ಈಗ ನನ್ನ ಮಗಳನ್ನು ಸಹ ನಾನು ಅದೇ ರೀತಿ ಬೆಳೆಸಿದ್ದೇನೆ, ಕಲಿಸಿದ್ದೇನೆ. ನನಗೆ ಅದು ಹೆಮ್ಮೆ ಇದೆ. ಎಲ್ಲ ಪೋಷಕರು ಇದೇ ಥರ ಅವರವರ ಮಕ್ಕಳಲ್ಲಿ ಒಂದೊಂದು ವಿಶಿಷ್ಟವಾದ ಸಾಧನೆ ಮಾಡುವ ಶಕ್ತಿ ಇರುತ್ತದೆ. ಅದನ್ನು ಕಂಡು ಹಿಡಿದು ಅದಕ್ಕೆ ಪ್ರೋತ್ಸಾಹ ನೀಡಿ ಸಮುದಾಯಕ್ಕೆ ದೊಡ್ಡ ಆಸ್ತಿಯನ್ನಾಗಿ ಮಾಡಬೇಕೆಂಬುದೇ ನಂದು ಕಳಕಳಿಯ ಮನವಿ. ಇವಳನ್ನು ಈಗ ಕಳಿಸಿದ ನಮ್ಮ ಮರ್ಕಜುಲ್ ಹುದಾ ಕುಮ್ರಾ ಸಂಸ್ಥೆಯವರು ಅವರು ತುಂಬ ಪ್ರೋತ್ಸಾಹ ಮಾಡಿದ್ದಾರೆ. ಅಲ್ಲಿ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ, ಉತ್ತೇಜನ ನೀಡ್ತಾನೇ ಇದ್ದರು. ಈಗ ಪುನಃ ಅವರು ಅವರ ಕಡೆಯಿಂದಲೂ ಇನ್ನೂ ಮನವಿ ಇದೆ, ನೀವು ಇನ್ನೂ ಒಂದು ಚಿಕ್ಕ Quran ಬರೀಬೇಕು ಅಥವಾ ಸಹೀಹುಲ್ ಬುಖಾರಿ ಎಂಬ ದೊಡ್ಡ ಗ್ರಂಥ ಇದೆ, ಅದನ್ನು ಬರೀರಿ ಎಂಬುದೆಲ್ಲ ಅವರ ಒಂದು ಆಶಯ ಇದೆ. ಇನ್ಶಾ ಅಲ್ಲಾ ನೋಡಬೇಕು. ಕೊನೆಯದಾಗಿ ಸಮುದಾಯಕ್ಕೆ ನನ್ನ ಮನವಿ ಅಂತ ಏನಂತ ಹೇಳಿದರೆ, ಈಗ ನನ್ನ ಮಗಳು ದೊಡ್ಡ ಸಾಧನೆ ಮಾಡಿದ್ದಾಳೆ, ಕೊರತೆಗಳಿರ್ಬೋದು ಕೆಲವುಗಳೆಲ್ಲ. ಈಗ 100% ಎಲ್ಲದರಲ್ಲೂ ನಾವು ಪರ್ಫೆಕ್ಟ್ ಅಂತ ನಾವು ಯಾರೂ ಹೇಳೋಕ್ಕಾಗಲ್ಲ. ಕೊರತೆಗಳಿದ್ದರೆ ಅದನ್ನು ತಿದ್ದಿ ನಮ್ಮ ಸಮುದಾಯದ ಮಕ್ಕಳು ಮುಂದೆ ಬರಲು ಎಲ್ಲರೂ ಸಂಪೂರ್ಣವಾದ ಸಹಕಾರವನ್ನು ನೀಡಿ ಸಮುದಾಯವನ್ನು ಇನ್ನಷ್ಟು ಮುಂದಕ್ಕೆ ಎತ್ತರಕ್ಕೆ ಬೆಳೆಸಬೇಕೆಂಬುದೇ ನನ್ನ ಕೊನೆಯ ಮಾತು.